ಶಿವವ್ವ ಗಂಡ ಈರಪ್ಪ ಚಲವಾದಿ, ಶ್ರೀಮತಿ ನಿರ್ಮಲಾ ಗಂಡ ಮಲ್ಲಿಕಾರ್ಜುನ್ ಬಾರಿಗಿಡದ್, ಶ್ರೀಮತಿ ನೀಲವ್ವ ಮಾರ್ತಂಡಪ್ಪ ಚಲವಾದಿ.
ಸರ್ ಅಷ್ಟೇ ರೀ.
ಈ ಐದು ಜನರನ್ನ ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಸೇರಿ ಈಗ ಸನ್ಮಾನಿಸಲಿದ್ದಾರೆ.
ತಡ್ರಿ, ಅಷ್ಟೇ ರೀ ಸರ್. ನೋಡ್ಬಿಡ್ರಿ ಈ ಕಡೆ ಒಂದು ಸರ್, ನೋಡ್ರಿ.
ಪಂಚಾಯತಿಗೆ ಆರಿಸಿ ಬಂದು ಇವತ್ತೇನು ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ನಮ್ಮ ಯಲಬುರ್ಗಾ ಪಟ್ಟಣ ನಗರ ಅಲ್ಲ, ಆದರೆ ಕೆಲವೊಂದು ಸರ್ಕಾರದ ನಿಯಮಾವಳಿ ಪ್ರಕಾರ ಇಲ್ಲಿ ಗ್ರ್ಯಾಂಟು ಮತ್ತು ಉತ್ಪಾದನೆ, ಇವತ್ತು ಮನೆ ಟ್ಯಾಕ್ಸ್ ಆಗಲಿ ಅಥವಾ ಏನೇ ಟ್ಯಾಕ್ಸನ್ನು ಕೂಡ ಕೊಡ್ತಕ್ಕಂಥ ಶಕ್ತಿ ನಮ್ಮ ಪಟ್ಟಣದಲ್ಲಿ ಕೆಲವು ಜನರಿಗೆ ಇಲ್ಲ. ಆದರೆ ಅದನ್ನು ತಾವು ಪಟ್ಟಣ ಪಂಚಾಯತಿಯವರು ತಾವೇನು ಮಾಡ್ತೀರಿ, ಕೇವಲ ಸರ್ವೆ ಮಾಡಿ ಯಲಬುರ್ಗಾ ಪಟ್ಟಣ ಪಂಚಾಯತಿಗೆ ಇಷ್ಟೇ ಟ್ಯಾಕ್ಸ್ ಕೊಡಬೇಕು ಮತ್ತು ಮುನ್ಸಿಪಾಲ್ಟಿಗೆ ಇಷ್ಟೇ ಕೊಡಬೇಕು ಅನ್ನೋ ಒಂದು ನಿಯಮಾವಳಿ ಕೂಡ ಇದೆ. ಆದರೆ ನಾನು ಹೇಳೋದಿಷ್ಟೇ, ಕುಕನೂರು ಪಟ್ಟಣದಲ್ಲಿ ಇವತ್ತು ಕೊಡ್ತಾರೆ, ನಾನು ಅದನ್ನು ಹೇಳಕ್ ಹೋಗಲ್ಲ. ನಮ್ಮ ಪಟ್ಟಣ ಇವತ್ತು ಕೇವಲ ತಾಲೂಕ ಮಾತ್ರ ಆಗಿದೆ, ಆದರೆ ಬಹಳ ಕಡಿಮೆ ಇದೆ. ಅದನ್ನು ಕೂಡ ತಾವು ವಿಚಾರ ಮಾಡಬೇಕಾಗ್ತದೆ. ಇಲ್ಲಿ ಎಲ್ಲ ಸದಸ್ಯರು ಕೂಡ ಅದರ ಮಾಡಿಕೊಡ್ತೇವೆ. ಇದಾದ ಮೇಲೆ ಯಲಬುರ್ಗಾ ನಗರದಲ್ಲಿ ಈಗಾಗಲೇ ಎಲ್ಲ ಓಣಿಯಲ್ಲಿಯೂ ಕೂಡ ಇವತ್ತು ಸಿ ಸಿ ರಸ್ತೆ ಆಗಿದೆ. ಈಗಾಗಲೇ ಯು ಜಿ ಡಿ ಆಗಿದೆ ಕುಕನೂರ್ ಮತ್ತು ಯಲಬುರ್ಗಾ. ಯು ಜಿ ಡಿ ಆದ್ರಿಂದ ಇವತ್ತು ಮತ್ತೆ ಅದನ್ನು ಒಡಿಬೇಕಾಗ್ತದೆ. ಅದನ್ನೇ ನಾವು ರಾಯರೆಡ್ಡಿಯವರ ಜೊತೆ ಎಲ್ಲ ನಿಮ್ಮ ಸದಸ್ಯರ ಜೊತೆ ಇವತ್ತು ವಿಚಾರ ಮಾಡಿದ್ವಿ. ಇಲ್ಲ, ಈಗ ಸದ್ದು ಬೇಡ ಬಸವರಾಜ್, ಅದು ಯು ಜಿ ಡಿ ಮುಗಿದ ಮೇಲೆ ಪ್ರತಿಯೊಂದು ವಾರ್ಡಿನಲ್ಲಿಯೂ ಕೂಡ ಕಾಂಕ್ರೀಟ್ ಹಾಕೋ ಹಾಕೋಣ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಆದರೆ ಒಂದು ಮಾತು, ಕೆಲವು ಸಂಧಿಗೊಂದಿಗಳಲ್ಲಿಯೂ ಕೂಡ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲವರು ಇದ್ರೆ ಅದನ್ನು ತಾವು ಸರಿಪಡಿಸಬೇಕು ಅನ್ನೋ ಮಾತನ್ನು ಕೂಡ ಹೇಳುತ್ತಾ, ಇವತ್ತು ಎಲ್ಲ ಸದಸ್ಯರು ಕೂಡ ಏನು ಪಟ್ಟಣ ಪಂಚಾಯಿತಿಗೆ ಒಳ್ಳೆಯ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಾನು ಹೇಳೋದಿಷ್ಟೇ, ಸನ್ಮಾನ್ಯ ರಾಯರೆಡ್ಡಿ ಅವರಿಂದ ಏನಾದರೂ ಹೆಚ್ಚಿನ ಕೆಲಸ ಬೇಕಾದರೆ ಮತ್ತು ಅದರ ಜೊತೆಗೆ ಗ್ರ್ಯಾಂಟನ್ನು ಕೂಡ ಕೊಡಬೇಕಂತ ನಾನು ಹೇಳಿದ್ದೀನಿ. ಯಾಕಂದರೆ ಇಲ್ಲಿ ಉತ್ಪನ್ನ ಇಲ್ಲ ಯಲಬುರ್ಗಾ ಪಟ್ಟಣ ಪಂಚಾಯಿತಿಯಲ್ಲಿ. ಆದ ಕಾರಣ ಸನ್ಮಾನ್ಯ ರಾಯರೆಡ್ಡಿ ಅವ್ರಿಗೂ ಕೂಡ ಹೇಳಿದ್ದೇನೆ. ಆದ ಕಾರಣ ಎಲ್ಲ ಸದಸ್ಯರು ಕೂಡ ಒಕ್ಕಟ್ಟಾಗಿ ಕೆಲಸ ಮಾಡಲಿ ಮತ್ತು ಚೀಫ್ ಆಫೀಸರು ಕೂಡ ಇಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಲಿ ಅಂತ ಹೇಳುತ್ತಾ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸದಸ್ಯರಿಗೂ ಮತ್ತು ಎಲ್ಲ ಕಾರ್ಮಿಕರಿಗೂ ವಂದಿಸಿ ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.